ನಾನು ಅಲ್ಲ ಈ ಪಟಾಕಿ ದಮ್ಮಿನ ಅಡ್ವರ್ಟೈಸ್ಮೆಂಟ್ ಬೈತೀನಿ ಅಂತ ಎಣಿಸಿದೆ. ನೋಡುವಾಗ ಇದು ಮಲ್ಲ ಪಟಾಕಿ. ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಬಟ್ ಯಾವುದೂ ಇಲ್ಲ. ನನಗೆ ಒಂದು ಬೇಜಾರೇ ಇದೆ, ಕಟಿಂಗ್ ಅಕ್ರಾಸ್ the party ಅಂತ. ಪಾರ್ಲಿಮೆಂಟ್ ಮೆಂಬರ್ ಏನೂ ತರಲಿಲ್ಲ ಅಲ್ಲ ರೀ. ಈ 15 ವರ್ಷ ತಗೊಳ್ಳಿ, ನಳಿನ್ ಕುಮಾರ್ ಕಟೀಲು, ಧನಂಜಯ್ ಕುಮಾರ್ ಇದ್ದಾಗಿಂದ ನಾನು ವಾಚ್ ಮಾಡ್ತಾ ಇದ್ದೇನೆ. I am also politics in active politics ಅಲ್ಲಿ ಇದ್ದೀನಿ. ಸದಾನಂದ ಗೌಡರು ಪ್ರೈಮ್ ಚೀಫ್ ಮಿನಿಸ್ಟರ್ ಆದರು, ಇಲ್ಲಿಂದ ಮೆಂಬರ್ ಆಗಿ ಹೋದರು, ಶೋಭಾ ಕರಂದ್ಲಾಜೆ ಹೋದರು. You say one project, ಒಂದು ಪ್ರಾಜೆಕ್ಟ್ ತೋರಿಸಿ ನೀವು. ಯಾಕೆದು ನಮ್ಮ ರೈಲ್ವೆ ಸ್ಟೇಷನ್ ಹೋಗಿ ಒಂದು ವಿಸಿಟ್ ಮಾಡಿಸಿ, ಯಾರ ಹತ್ರ ಕಳಿಸಿ ಕೇಳಿ, ಸೋರ್ತದೆ ರೀ. ಇದು ದೀಪಾವಳಿ ಗಿಫ್ಟ್ ಅಂತೆ, ನಾವು ದುಡ್ಡು ಕೊಡಬೇಕು, ನಾವು ಮನೆಗೆ ತಗೊಂಡು ಬರಬೇಕು, ಗಿಫ್ಟ್ ಅಂತ. ಇವರು ಧರ್ಮ ಕೊಡೋದಾದ್ರೆ ಗಿಫ್ಟ್. BJPಯ ನೈಜ ಬುದ್ಧಿ ಇದು. ಸೊ ಶೂನ್ಯ ಅಭಿವೃದ್ಧಿ ಕೇಂದ್ರ ಸರ್ಕಾರದ್ದು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ. ರಾಜ್ಯವನ್ನು ಟೋಟಲ್ ಆಗಿ ಮಲತಾಯಿ ಧೋರಣೆಯನ್ನು ಮಾಡಿದಿರಿ. ಒಬ್ಬನೇ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ರೂಲಿಂಗ್ ಪಾರ್ಟಿ ಅವರು ಬಾಯಿ ಬಿಟ್ಟು ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಿಲ್ಲ. ಅದರ ಮಧ್ಯೆ ವೇದವ್ಯಾಸ ಕಾಮತ್ ಫೋಟೋ ಹಾಕಿ ಬಹಳ ಗಮ್ಮತ್ತು ಮಾಡಿ ಅಂತ ಹೇಳ್ತಾರೆ. ಗಮ್ಮತ್ತು ಮಾಡ್ಬೇಕಂತೆ ನಾವು ದೀಪಾವಳಿ. ನಾವು GST ಕಟ್ಟು, ನಾವು ಅಂಗಡಿಗೆ ಹೋಗಿ ಸಾಮಾನು ತರಬೇಕು, ಇವರು ಗಮ್ಮತ್ತು ಕಟ್ಟಬೇಕು. ಸೊ ಚೀಪ್ ಪಾಲಿಟಿಕ್ಸ್, ಒಂದು ಕ್ಷುಲ್ಲಕ ರಾಜಕಾರಣ ಮಾಡ್ತಿರುವಂಥದ್ದು ಮತ್ತು ಜನರನ್ನು ಮೋಸ ಮಾಡೋದು, ಇದು ಒಂದೇ ಬಿಟ್ಟರೆ ಬೇರೆ ಯಾವುದೇ ಯೋಜನೆಗಳು ಇವರಲ್ಲಿ ಸರಿಯಾಗಿಲ್ಲ. ನೀವು ಮಾಡಿದಂಥ ಪ್ರಚಾರಗಳಿಂದ ಯಾವುದೇ ಜನ ನಂಬುವುದಿಲ್ಲ.
ತಮ್ಮ ಸಾಧನೆ ಅಂತ ಹೇಳ್ಕೊಡ್ತಾರೆ ತಮ್ಮ, ಅದಕ್ಕೆ ನಿಮ್ದು ಯಾಕೆ ಆಕ್ಷೇಪ ಆಗಬೇಕು ಅಂತ?
ಸಿ, we welcome. ಅದನ್ನು ಫೈಟ್ ಮಾಡಿದ್ದೇ ನಾವು. ಒಬ್ಬನೇ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಮಾತಾಡಿದ ನನ್ನ ಆಕ್ಷೇಪ ಇರಲಿಲ್ಲ. ಒಬ್ಬನೇ ಒಬ್ಬ MLA ಮಾತಾಡಿದರೆ GST ಕಡಿಮೆ ಮಾಡಿ ಅಂತ ಪಾರ್ಲಿಮೆಂಟಲ್ಲಿ ಆಗಲಿ ಸಾರ್ವಜನಿಕವಾಗಿ ಮಾತಾಡಿದಿದ್ರೆ ನನ್ನ ಆಕ್ಷೇಪ ಇರಲಿಲ್ಲ. ಹೌದಪ್ಪ, ನೀವು ಹೋರಾಟ ಮಾಡಿದ್ದೀರಿ, ಕಡಿಮೆ ಆಯಿತು, ಕ್ರೆಡಿಟ್ ತಗೊಳ್ಳಿ. You not open your mouth. ಹೋರಾಟ ಮಾಡಿದ್ದು congress ಅವರು ಸದನದ ಒಳಗೆ, ಪಾರ್ಲಿಮೆಂಟಲ್ಲಿ, ಅಸೆಂಬ್ಲಿ. ನಾನೇ ಪಾರ್ಲಿಮೆಂಟಲ್ಲಿ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ, ಕೌನ್ಸಿಲ್ನಲ್ಲಿ ಒಂದೇ ಒಂದು ಶಬ್ದ ಮಾತಾಡಿಲ್ಲ. ಹೇಳಿ, ಇವರು ಫೋಟೋ ಹಾಕಿದಾರಲ್ಲ ಸದಾ ಇವರು ವೇದವ್ಯಾಸ ಕಾಮತ್ರು.
ಈಗ ಪತ್ರದ ಬಗ್ಗೆ ಏನಾದರೂ congress ದಿಗಿಲಾಯ್ತು?
ದಿಗಿಲಲ್ಲ, ಇದು ಸುಳ್ಳು. ಇಂಥದ್ದು ಒಂದು ಸುಳ್ಳು ಮಾಡ್ತೀರಲ್ಲ ಅಂತ ದಿಗಿಲಿ ಅಂತದ್ದು. ಇಂಥದ್ದು ಸಾವಿರ ನೋಡಿದ್ದೇವೆ ನಾವು. ನಾವು ಅಧಿಕಾರದ ಇದ್ದು ನೋಡಿದ್ದೇವೆ, ವಿರೋಧ ಪಕ್ಷ ಇದ್ದು ನೋಡಿದ್ದೇವೆ. ಆದರೆ ಇಂಥ ಒಂದು ಪುಕ್ಕಟೆ ಪ್ರಚಾರ ತಗೊಳ್ಳಿಕ್ಕೆ ಹೇಗೆ ಮೋದಿಯ ಫೋಟೋ ಹಾಕೊಂಡು ಮಾಡ್ತೀರಲ್ಲ? ಇದರಲ್ಲಿ ಬರಿಬೇಕಿತ್ತು, 8 ವರ್ಷದಲ್ಲಿ ಇಷ್ಟು ಅಷ್ಟು ಕೋಟಿ ಸಂಪಾದನೆ ಮಾಡಿದ್ದೇವೆ, ಅದು ನಿಮ್ಮ ಅಕೌಂಟಿಗೆ ಹಾಕ್ತೇವೆ. ಹಿಂದೆ ಹೇಳಿದ್ರಲ್ಲ, ಫಾರಿನ್ನಲ್ಲಿ ಏನು ಬ್ಲ್ಯಾಕ್ ಮನಿ ಇದೆ, ಜನ್ಧನ್ ಅಕೌಂಟ್ ಓಪನ್ ಮಾಡಿ, ಆ ಅಕೌಂಟಿಗೆ ಬರ್ತದೆ 15 ಲಕ್ಷ ಅಂತೆಲ್ಲ ಹೇಳಿದಿರಲ್ವಾ? ಆ ಜನ್ಧನ್ ಅಕೌಂಟ್ ಎಲ್ಲಿ ಹೋಯ್ತು ಕೇಳಿ. Account is closed since you have not operating account ಅಂತ ಒಬ್ಬ ಮ್ಯಾನೇಜರ್ ಹತ್ರ ಕೇಳಿದೆ ನಾನು. ನಾನು ರಜೆ ಮಾಡ್ತೀನಿ ಅಂತ. ಅದು ಬಂದು ಎಲ್ಲರೂ ಬಂದು ಮೇಜು ತಟ್ಟುದಂತೆ. 15 ಲಕ್ಷ ಬಂತ, 5 ಲಕ್ಷ ಬಂತ, modi ದುಡ್ಡು ಬಂತ, ನಂಗೆ ತಲೆ ಬಿಸಿಯಾಗಿ ರಜೆ ಹಾಕಿದ್ದೇನೆ ಮಾರ್ರೆ, ಸತ್ತೋಗ್ಲಿ ಅಂತ ಅಂತ ಹೇಳಿ. ಅಂದರೆ you are not doing your duty. ಸುಳ್ಳು ಹೇಳೋ ಇದು ಒಂದು ಸುಳ್ಳಿನ ಇನ್ನೊಂದು ಕಂತೆ. ಮನೆ ಮನೆ ಹೋಗಿ ಕೊಡ್ಲಿಕ್ಕೆ ಧೈರ್ಯ ಇಲ್ಲ, ಅದಕ್ಕೆ ಪೋಸ್ಟ್ ಮ್ಯಾನ್ ಹತ್ರ ಕಳಿಸು. ಮನೆ ಮನೆ ಹೋಗಿ ಕೊಡ್ಲಿಕ್ಕೆ ಧೈರ್ಯ ಇಲ್ಲ, ಕೇಳ್ತಾರಲ್ಲ, ಒಂಚೂರು ಪಿರ ಕೊರಲಿ ದುಮ್ಮದ ಉಂಡು 15 ಲಕ್ಷ ಉಂಡು ಅಂತ, ಅದು ಕೊಡುವ ಧೈರ್ಯ ಇಲ್ಲ ಕಾಮತ್ರಿಗೆ. ಅದಕ್ಕೆ ಪೋಸ್ಟ್ ಮ್ಯಾನ್ ಧರ್ಮಕ್ಕೆ ಹೋಗ್ತಾನಲ್ಲ ಮನೆಗೆ, ಅವನಿಗೆ ಒಂದು 8 ರೂಪಾಯಿ ಕಟ್ಟಿದ್ರೆ ಆಯ್ತು ಪೋಸ್ಟ್ ಮ್ಯಾನ್ಗೆ. ಅದಕ್ಕೆ.